ನಮಸ್ಕಾರ ಸ್ನೇಹಿತರೆ, ಇವತ್ತು ಸ್ವಚ್ಛತಾ ಅಭಿಯಾನ ಅಂದ್ಬಿಟ್ಟು ನಾವು ನಮ್ಮ ಮಾಧ್ಯಮದಿಂದ ಹಮ್ಮಿಕೊಂಡಿದ್ವಿ. ಹಿನಕಲ್ಲು ಗ್ರಾಮ ಪಂಚಾಯತಿ ಗ್ರಾಮ ಮಂಡಳಿ ಇಷ್ಟೊಂದು ಅಯ್ಯೋ ಅಯ್ಯೋ ಭಾಳ ಸಮಸ್ಯೆ ಇದೆ ರೀ ಹಿನ್ಕಲ್ಲೊಳಗೇನೆ. ಇಲ್ಲಿ ನೋಡಿ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, UGD block ಆಗಿ ನಿಂತಿದೆ ರೀ. ಹಾಂ, ಫುಲ್ಲು ಕಸ ಕಡ್ಡಿ, ಹಾಂ, ಮನೆ ಕಸ, ಏನು ಏನು ಇದೆಲ್ಲ ಏನು ಡಂಪಿಂಗ್ ಯಾರ್ಡ್ ಥರ ಮಾಡ್ಕೊಂಬಿಟ್ಟಿದ್ದೀರಾ? ಎಲ್ಲ ಕಸ ಎಸೆಯೋ ಅಂಥ ಜಾಗ ಮಾಡ್ಕೊಂಬಿಟ್ಟಿದ್ದೀರಾ ಸಾರ್ವಜನಿಕರು ಓಡಾಡೋ ಸ್ಥಳದಲ್ಲಿ. ಪಕ್ಕದಲ್ಲೇ ಹಿರಿಯ ನಾಗರಿಕರು ವಿಶ್ರಾಂತಿ ಪಡೆಯೋಕ್ಕೋಸ್ಕರ ಅವ್ರುಗಳು ಬಂದು ಇಲ್ಲಿ ಉದ್ಯಾನವನದಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅಂತ ಇರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಕಸ ಕಣ್ರಿ. ಇದೇನು ರೀ ಕೆಟ್ಟ ಗಬ್ಬು ವಾಸನೆ ಬರ್ತಾಯಿದೆ. ಈ ಕೂಡಲೇ ಏನು ಕೇಳ್ಕೊತಿದ್ದೀನಿ ಅಂದರೆ, ಪಾಲಿಕೆ ಆಯುಕ್ತರುಗಳು, ಅಧಿಕಾರಿಗಳು, ವಲಯ ಆಯುಕ್ತರುಗಳು, ನೀವು ಈ ಕೂಡಲೇ ಗಮನ ಹರಿಸ್ಲಿಲ್ಲ ಅಂದರೆ ಇದು ಭಾಳ ಮುಂದಿನ ದಿನಗಳಲ್ಲಿ ಭಾಳ ಸಮಸ್ಯೆ ಆಗ್ತದೆ, ಆರೋಗ್ಯ ಸಮಸ್ಯೆಗಳು ಬರ್ತವೆ. ಗೌಡ್ರೆ, ಇದು ಎಷ್ಟು ದಿವಸದಿಂದ ಸಮಸ್ಯೆ ಆಗಿದೆ ಗೌಡ್ರೆ ಇಲ್ಲಿ?
ಇದು ಪಾಪ ಇಲ್ಲಿ ಹೋಗಿ ಬರೋರು ಏನು ಮಾಡ್ತಾರೆ ಅಂದರೆ, ಗಾಡೀಲಿ ಹೋಗೋರು ಇವರು ಇಲ್ಲಿ ಹಾಕ್ಬಿಡೋದು.
ಹಾಂ
ತೂದಿದು ಆನೆ ಉದ್ದ ಹಳ್ಳ ಅದ ಹಾಕ್ತೀನಿ ಅಂದ್ರೆ ಹಾಕಿಕ್ಕಿಲ್ಲ.
ಹಾಂ,
ಗಾಡೀಲಿ ಹೋಗೋರು ಹಿಂಗೆ ಇಲ್ಲೇ ನೋಡಿ ಹೋಗೋರು ಬರೋರು ಪಾಪ ಅಷ್ಟೊತ್ತು ಇಷ್ಟೊತ್ತು ಅನ್ನೋಕ್ಕಿಲ್ಲ. ಈ ಪಂಚಾಯತ್ ಇದು ಜನಗಳು ಯಾರು ಅಂತ ಕಣಕ್ಕಿಲ್ಲ.
ಇದು ಯಾರು ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಏನಾರು ಗೊತ್ತಾ?
ಹೋಗಿ ಬರೋರು ಯಾರು ಬೇಕು ಎತ್ತುಟ್ಟು ಹೋಯ್ತಾರೆ ಗಾಡೀಲಿ.
ಹಾಂ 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 ಹಾಂ
ಹಿಂಗೆ ನಾವು ಹೋಗೋರು ನಡ್ಕೊಂಡು ಹಿಂಗೆ ಹೋಗೋದು ಹಿಂಗೆ ಅಷ್ಟೇ.
ಹಾಂ ಹಾಂ ಹಾಂ
ನಗರಸಭೆಯವ್ರು ಇಲ್ಲಿ ಗಂಟು ಮಾಡ್ತಾರೆ.
ಹಾಂ,
ಈಗ ಮಾಡ್ರೆ ನಾಳೆ ನಾಳೆ ಇಷ್ಟೊತ್ತಿಗೆ ಬಂದರೆ ಏಕೊಂಡಿರ್ತಾರೆ ಆಲೆ.
ಓಕೆ. ಇದು ಹಿನಕಲ್ ಗ್ರಾಮ ಪಂಚಾಯತಿಗೆ ಬರುತ್ತಲ್ವ?
ಹಾಂ, ಪಂಚಾಯತಿಗೆ, ನಗರಸಭೆಗೆ, ಊಟಗಳಿಗೆ ನಗರಸಭೆ ಬರೋದು ಇದು.
ನಗರಸಭೆ, ಊಟಗಳ್ಳಿ ನಗರಸಭೆಗೆ ಬರುತ್ತೆ.
ಹ್ಞೂ ಬನ್ನಿ.
ಆಯಿತು, thank you. ವಯಸ್ಕರು ಪಾಪ ಅವರು ತಮ್ಮ ನೋವನ್ನು ತೋರಿಸ್ಕೊಂಡಿದ್ದಾರೆ.
ಇಲ್ಲೇ ನೋಡಿ ಜನಗಳು ಪಾಪ ಹೋಗೋರು ಬರೋರ್ಗೆ ಎಷ್ಟು
ನೋಡಿ ನೋಡಿ ಎಷ್ಟು ಕಷ್ಟ ಆಗಿದೆ ಅವ್ರುಗಳಿಗೆ ಓಡಾಡಲಿಕ್ಕೆ. ರಸ್ತೆ ಕಣ್ರಿ ಇದು ಒಂದು. ನಗರಸಭೆ ಆಯುಕ್ತರೇ ದಯವಿಟ್ಟು.
ಊಡದಿಂದ ಮಾಡ್ರ ರೋಡಿ ಇದು, ಪಾರ್ಕ್ ಸುತ್ತ ಮಾಡ್ರ ಇದು ಪಾರ್ಕ್ ರೋಡಿ ಇದು.
ಹಾಂ
ಎಲ್ಲಿ ತಂದು ಕಸ ಹಾಕ್ಬಿಡೋದು ಪಾಪ ಮಕ್ಕಳು ಮರಿ ಓಡಾಡೋರ್ಗೆಲ್ಲ ಸತ್ತೆ ಸಾವಿರ ಒಸಿ ಅಡಿಕ್ಲೈತಿ.
ಹಾಂ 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 ಹಾಂ.
ಹ್ಞೂ, ಈ ಥರ.
ಕ್ಯಾಮ್ರಾ ಪರ್ಸನ್ Rishab ಜೊತೆ ಸುಬ್ರಹ್ಮಣ್ಯ, ಮೈಸೂರು.